15ನೇ 16ನೇ ಶತಮಾನದಲ್ಲಿ ಪ್ರಪಂಚದ ಅತ್ಯಂತ ಎರಡನೆಯ ಶ್ರೀಮಂತ ಸಾಮ್ರಾಜ್ಯ ನಾವಿರುವಂಥ ಈ ವಿಜಯನಗರ ಸಾಮ್ರಾಜ್ಯ ಜಾಸ್ತಿ ದಿವಸ ಬಾಳಲಿಲ್ಲ. ಯಾಕಂದರೆ ಇದ್ರ ಮೇಲೆ ಬಹುಮನಿ ಸುಲ್ತಾನರ ಕಣ್ಬಿತ್ತು. ಅವರು ತಾಳಿಕೋಟೆ ಯುದ್ಧದಲ್ಲಿ ಇಲ್ಲಿ ಬಂದು ಆಕ್ರಮಣ ಮಾಡಿ ಇಡೀ ಹಂಪಿಯನ್ನು ಸರ್ವನಾಶ ಮಾಡ್ಬಿಟ್ರು. ನಾವೀಗ ಹಂಪಿಯ ಐಕಾನಿಕ್ ಸ್ಟೋನ್ ಚಾರಿಯಟ್ ಹತ್ರ ಬಂದ್ಬಿಟ್ಟಿದೀವಿ. ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಕಟ್ಟಿರುವಂಥ ಈ ಸ್ಟೋನ್ ಚಾರಿಯೇಟು. 50 ರೂಪಾಯಿ ನೋಟಲ್ಲಿ ಫೋಟೋ ನೋಡಿದಿರಲ್ಲ, ಕಲ್ಲಿನ ರಥ ಇದೆ. ಶ್ರೀಕೃಷ್ಣ ದೇವರಾಯ ಆಳಿದ್ದು ಬರೀ 20 ವರ್ಷ ಅಂತ ನಮ್ಮಲ್ಲಿ ತುಂಬಾ ಕಮ್ಮಿ ಜನಕ್ಕೆ ಗೊತ್ತಿರೋದು. ಬರೀ 20 ವರ್ಷ ಆಳಿದ್ರು ಸಹ ಯಾರೇ ರಾಜರುಗಳು ಬರಲಿ ಮುಂದೆ, ಹಿಂದೆ ಯಾರೇ ರಾಜರುಗಳಿರ್ಲಿ, ಮುಂದೆ ಬರೋವಂಥವ್ರು, ಹಿಂದೆ ಆಗಿದ್ದಂಥವ್ರು, ಆ ಎಲ್ಲ ರಾಜರಿಗೂ ಮಾದರಿಯಾಗಿ ಬದುಕಿದ್ದಂಥ ಶ್ರೀಕೃಷ್ಣ ದೇವರಾಯನ ಅರಮನೆ ನೋಡ್ತಾ ಇದ್ದೀರಾ ನೀವು.